ಇವ್ನ ಹೆರ್ದಾಳ ನಮ್ಮ ಪಕ್ಕ ಎಲ್ಲಿ ಹೋಗಿದ್ದ ನೀವ? ಬರೇ ಓಣಿ ಓಣಿ ತಿರುಗುದ ಆತ ಹಡಿಸಿಗಂಡದ ಒಂದ್ ಹೋದ. ಏನ್ ಇವ್ರು ದೋಸ್ತುಗಳಂತ ದೋಸ್ತುಗಳು, ಅವೊಂದ್ ಎರಡು ಹುಡುಗರು ಕೂಡ್ಬಿಟ್ಟವ್ ಮಂಗ್ಯಾ ಹುಡುಗರ, ಅವ್ರ ಬೆಂಡ್ ಹತ್ತಿ ಅಡ್ಡಾಡಕ್ ಹತ್ ಬಿಟ್ಟಾನ ಹಿಡಿಸಿಗಂಡ ಒಂದ್ ಹೋದ್ ಕ್ಯಾಸ. ಇವ್ ಎಲ್ಲಿರ್ತಾನ ಗೊತ್ತ ನನಗ. ಇವನ್ ಒಂದು ಕಾಯಂ ಅಡ್ಡ ಐತದ. ಈ ಪಕ್ಯಾನ ಹಡಿ ಬದ್ಲಿ ಒಂದ್ ಶಗನಿ ಹತ್ಲ ಹಿಡಿದಿರ್ತಾನ ಒಬ್ರು ಗಂಡ ಹೆಂಡತಿ. ನಾನು ಹೆಂಡತಿ ಅದು ಈ ಪಕ್ಯಾನ ಹಡದಕ್ಯಾರ ಸತ್ ಹೋತ್. ಏನ್ ನಮಗ್ ಸಾಕಾಗಿ ಹೋಗೈತಿ. ಒಂದ್ ಹೆಣ್ಣು ತೆಗೆದು ಮದ್ವೆ ಆಗು ಮಟಾನು ಇದ ಗತಿ ನೋಡಪ್ಪ.
ಏ ನಾವು ಮಂದಾನ ನಮ್ಗ ಹೆಣ್ಣು ನೋಡಾಕ ಇಲ್ಲ, ಹೆಣ್ಣು ನೋಡೀನಿ, ಫೋನ್ ಹಚ್ಚಿರ ಫೋನ್ ಸ್ವಿಚ್ ಆಫ್ ಒಂದು. ಅಲ್ಲಿಂಗ ಆದ್ರ ನಮ್ ತಲಿ ಒಡದ ಸತ್ಯಾನಾಶ ಆಗತ್ತ. ನಾವು ಕೊಡುದು ನಮ್ ಸಮೇಂದ್ರ ಸರಿಯಾಗಿ ಕೊಡಂಗಿಲ್ಲ. ಏನಪ್ಪಾ ಅವ್ರ ಸಂಬಂಧ ಸಾಕ್ ಸಾಕಾಗಿ ಹೋಗೈತಿ ನನಗ. ನಮ್ಮ ಮಂಜಾನನ ಇವ. ಏ ಮಂಜಾನ, ಏ ಮಂಜಾನ, ಬಾ ಲೋ ಮಲೆಯ, ಬಾ ಬಾ ಬಾ.
ಬ್ರೋಕರ್ ಬಸಪ್ಪಣ್ಣ, ಏನಪ್ಪ
ಏನಪ್ಪಾ ನಿಮ್ ಕಡೆ ನಾ ಹೊಂಟಿದ್ದೀನ.
ನನ್ ಕಡೆ ಹೊಂಟಿದ್ಯಾ?
ಹಾ, ಮತ್ ನೀವು ಇಲ್ಲೇ ಭೇಟಿ ಆದ್ರ ಅದೊಂದ್ ಚಲೋ ಆತ್ ನೋಡ್ ನಮ್ಗ.
ಏ ನನ್ನ ಮಗನೊಬ್ಬನ ಹುಡುಕಾಡತ್ತೀನಿ ತಡಿಪ. ಅಡಿಸಿ ಗಂಡ ಒಂದ್ ಮುಂಜಾನೆ ಊಟ ಮಾಡಿ ಮನಿ ಬಿಟ್ಟು ಹೊರಗ್ ಹೋದಂತ ತಿಳ್ಕೊ, ಮನಿಗೆ ಹತ್ತದಲ್ರಿ ಬಸಪ್ಪನ.
ಮತ್ತ ಅದು ನಿಮ್ ಹುಡುಗ ಕನ್ಯಾ ಕನ್ಯಾ ನೋಡಂತ ಹೇಳಿದಿಲ್ಲ, ನೋಡಿದ ನೋ ಮಳೆಯ, ಅವ್ರಿಗೂ ಹೇಳಿಟ್ ಬಂದನ
ನೋಡಿದ್ರಿ? ಹೌದು. ಹಾ, ಕೊಡ್ತಾ ಒಂದಾರು
ಹೊಸ ಒಂದದ
ಎಂತ ಹೋಗುದ್ ಮತ್ತ?
ಹೋಗೇ ಬಂದ್ ನಡಿಯಲ್ಲ ನೋಡಿ ಬಂದ.
ನೀ ಅದನ್ನ ಹೇಳಾಕ ಬರೈತ್ ನಮ್ಮ ಮನಿಗ್ ನೀನು.
ಅದನ್ನ ಹೇಳ್ಬೇಕಂತ ಬರಾತೀನಿ ಮರ, ನಿಮ್ ಫೋನ್ ಒಂದ್ ಸ್ವಿಚ್ ಆಫ್ ಐತಿ.
ಏ ಅಲ್ಲ, ಫೋನ ಇವತ್ತ ಕರೆಂಟ್ ಇಲ್ಲಪ್ಪ ಹಿಂಗಾಗಿ.
3 ದಿನ ಆತಕ ನಾ ಫೋನ್ ಹತ್ತಾಕತ್ ನಿಮ್ಗ.
ಏ ಈಗ ನನ್ ಮಗನ ಹುಡುಕಾಡೋಣ ಬಾ ಇಲ್ಲಿ, ಇಲ್ಲೇ ಒಂದ್ ಅಡ್ಡ ಐತ ಅವ್ರದ್ದು, ಅಲ್ಲೇ ಇರ್ತಾನವ.
ಹಾ, ನಡಿ ನಡಿ ಎದ್ದು ಕರ್ಕೊಂಡ್
ಬಾ ಬಾ ನನ್ ಜೋಡಿ ಬಾ ಇಲ್ಲಿ. ಹುಡುಗಿ ಚಲೋ ಐತಂತ.
ಬರ.
ಹಾ ಹೌದು. ಹಾ ನಡಿ ನಡಿ, ನಮ್ಮ ಪಕ್ಯಾಗ ಒಟ್ಟ ಹೊರ ಆಗ್ಬೇಕ್ ನೋಡದ್ ಹುಡುಗಿ ಸೂತಾಕತೆ.
ಅಗದಿ ಸೂಟೈತೆ ನಂಬರ್ ನಂಬರ್.
ನಡಿ ನಡಿ.
ಮಾವ, ನಿಂದೇನು ಮದುವೆ ಆಗುವಂಗ ಕಾಣಲ್ಲ.
ಏನಲ್ಲೇ ನಂದ್ಯಾಕಾಗೋಲ್ಲ ಈ ವರ್ಷ ನಮ್ಮಪ್ಪ ಮಾಡ್ತಾನಂದಾನ ಮದ್ವೆ.
ಏನ್ ಮಾಡ್ತಾನ ಏನ್
ಏ
ಏ ಮಾಡ್ತಾನ ಮಾಡ್ತಾನ, ಎಕ್ಕಿ ಗಿಡಕ್ ಮಾಡ್ತಾನ.
ಎಕ್ಕಿ ಗಿಡಕ್ಕೆ ಯಾಕೋಲೆ ಕರೆ ಕರೆನ ಮಾಡ್ತಾನಪ್ಪ.
ಮಾಡಲ್ಲ, ಎಷ್ಟ್ ವರ್ಷ ಆತ್ ಮಾಡಾಕತ್ತ.
ನೋಡಾತಲ್ಲಿ ಏನ್ ನೋಡಾತನ, ನನಗ್ ಸೂಟ್ ಆಗು ಎನ್ನ ಸಿಗುವಲೋ ಹಿಂಗಾಗಿ
ಹ್ಮ್
ನಿನಗ
ಓಹೋ, ಇವಂಗ ಸೂಟ್ ಆಗು ಹೆಣ್ಣ ಸಿಗವಲ್ವ ಅಂತ
ಸ್ವಲ್ಪ
ಆ ಹುಡುಗಿ ನಾವು ಒಪ್ಕೋದಿಲ್ಲ.
ದಿನಸ.
ಏನ್ ನೀವ
ಹಾ, ಎಲ್ಲಿ ಒಪ್ಕೋಬೇಕ?
ಏನಾಗೈತ್ಲೆ ನನ್ನ ಮುಖಕ್ಕೆ ಏನಾಗೈತೆ? ಹಾ, ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗ ಅದನ್ ರಾಜ್ಕುಮಾರ್.
ಏ ನೀ ರಿತು ಮನುಷ್ಯನ ಬಿಡ್ಬಾ ನೀ.
ರಾಜ್ಕುಮಾರ್ ಇದ್ದಂಗ ಅದಿ ಬಿಡ್ನಿ.
ನಿನ್ನ ಮಕ ನೋಡ್ಕೋ, ಈ ವರ್ಷ ನಿಕ್ಕಿ ಆಕೈತೆ ನಮ್ಮಪ್ಪ ಏನ್ ನೋಡಾತನ.
ಅಲ್ಲೋಪ್ಪ, ನಮ್ಮ ಮನ್ಯಾಗ ಹೆಣ್ ನೋಡಾಕ ನಮ್ಮ ಮನ್ಯಾಗ ಮಾತಾಡತ್ತಾರ ಈಗ. ಏನ ನೀ ಇಟ್ ದೊಡ್ಡವ ಆಗಿದೀಯ, ನಿನ್ ನೆಟ್ ಮಾತಾಡಕ್ ಯಾರಿಲ್ಲ ಯಾರು.
ನಿಂದು ನೋಡಾಕತ್ತಾರು.
ಏನ್ ನಮ್ಮ ಮನ್ಯಾಗ ನಮ್ಮ ಮೊನ್ನೆ ನಮ್ಮ ಅಪ್ಪ ಅನ್ನತ್ತಿದ್ಲೆ, ಮದ್ವಿ ಮಾಡ್ತಾನೆ ಅಂತ ಹೇಳಿ ಅನ್ನತ್ತಿದ್ದ. ಅದಕ್ಕೆ ಹೇಳಿನ್ಲಿ.
ಏ ಮಾಡ್ತಾನ ನಿಂದು.
ಮಾಡ್ತಾನ ಮಾಡ್ತಾನ ನಿಮ್ಮಪ್ಪ ಮಾಡ್ತಾನ. ಬೆಳಿಗ್ಗೆ ಲಗ್ಗ ಹೇಳಕಲ್ಕೋ ಫಸ್ಟ್. 10 ಗಂಟೆ ಯಾರು ಹೇಳೋದಿಲ್ಲ ಗೊತ್ತಿಲ್ಲ ಇವಾಗ.
ನಾವ್ ರಾತ್ರಿ ರಾತ್ರಿ ಕೆಲಸ ಮಾಡಿ ಮಕ್ಕೊಂಡಿರ್ತೇವ, ಲೇಟ್ ಮಾಡಿ ಅದಕ್ಕೆ ಬೆಳಿಗ್ಗೆ ಲೇಟ್ ಮಾಡಿ ಹೇಳ್ತೇವ್ ನಾವು.
ಹೇಳು.
ಏನ್ ಕೆಲಸ ಮಾಡ್ತೀಪ್ಪ?
ನಮಗ್ ಪರ್ಸನಲ್ ಇರ್ತಾವ್ರಿ.
ಹೇ ಇರ್ತಾವ ತಗೋ ಪರ್ಸನಲ್.
ಇವ್ ಬಾ ದನಂದಾರಿ ಕೆಲಸ ಮಾಡಿರ್ತಾನ ರಾತ್ರಿ ಅದಕ್ಕಾಗಿ.
ನೀ ಏನ್ ಮಾಡ್ತಿಲ್ಲ, ನೀ ಏನ್ ಮಾಡ್ತಿ?
ಅವಂದ್ ಹೇಳ್ತಿದಿ, ನೀ ಏನ್ ಮಾಡ್ತಿದಿಲಿ?
ನೀ ಏನ ಅದೇನೋ ಅಂತಾರಲ್ಲ, ಈತ್ ಹೋಗಿ ಸಿಗ್ ಬುದ್ಧಿ ಬುದ್ಧಿ ಹೇಳ್ತಂತ.
ನೀ ಏನ್ ಮಾಡ್ತಿದಿ? ಏನ್ ಮಾಡ್ತಿದಿ ಈ ವರ್ಷ, ಈ ವಾರ, ಈ ವರ್ಷ ಅಂತ ನಾನು ಈ ವಾರ ಏನಾನ ಹೇರ್ತಾರ ಇದ್ರದ.
ಯಾಕ
3 ದಿವಸ ಮಕ್ಕೊಂಡಿದ್ದಿ, ಎದ್ದೇಲೇ ಇಲ್ಲ.
ಕೂಲ್ ಆಗಿರ್ಬೇಕು ನಾವು, ದೀಪಾವಳಿ ಕೂಲ್ ಆಗಿರ್ಬೇಕು.
ದೀಪಾವಳಿ ಫುಲ್ ಹಾಕಿ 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 ನೆಲ ಹಿಡಿದು ನಿನಗೆ ಹೇಳ್ತಾನು ಪಕ್ಕತ್ತಂತ ಹೇಳ್ತಿದ್ವಿ ನಾವ್.
ಹಾ ಏ ಹೊಕ್ಕತ್, ಏ ಹೊಕ್ಕತ್ ಹಿಂಗ ಹೊಕ್ಕತ್.
ಮತ್ತ ಏನೋ ಎದ್ದ ಮತ್ತ ಎದ್ದ ಮತ್ತ ನಿಂದ ನೋಡ್ಕೋ, ನಮ್ಮಪ್ಪ ಮಾಡ್ತಾನ್ಲಿ ಮದ್ವಿ, ಮದ್ವಿ ಮಾಡತಾನ
ಮನೆ ಕುನಿ ಹಡಾತೀನಿ ಅನ್ನ, ಮನೆ ಕುನಿ ಇಟ್ಟಿದ್ನಿ ಅದೇ.
ಮಾಡ್ತಾನ ಬಿಡಪ್ಪ ನಿಮ್ಮ.
ನಮ್ಮಪ್ಪ, ನೋಡ್ಕೊಂತ ಇರ.
ಹಂಗಾರ ನಿಮ್ದು ಇಬ್ಬರದು ಚಕಡಿಯಾಗ ರಥ ಹೋಗೋದ್ ಬಿಡು ಸುಯಿಕ್ ಅಂತೇಳಿ.
ನಮ್ದ್ಯಾಕ ಹೊಕ್ಕೋತಲ್ಲ ಚಕಡಿಯಾಕ ರಥ ನಿಂದ ಹೊಕ್ಕೋತ್ ಮಕ್ಕಣ.
ಆ ಇರ್ಭದ್ರ ಗುಡಿ ಕಲ್ಯಾಣ ಮಂಟಪ ಐತಲ್ಲ, ಹಿಂಗಾದ್ ಹಿಂಗಾದ್ ರೌಂಡ್ ಆದ್ ಹಿಂಗ ಚಕಡಿ ಸುತ್ತರಿಸಿ ಹಿಂಗ ಓಣ್ಯಾಗ ತೊಗೊಂಬಂದ್ ಬಿಡ್ಡು.
ಹಾ
ಯಾರ್ದು ಹೊಕ್ಕೋತ್ ನೋಡೋಣ ಹೇಳತ್ತಮ್ಮ, ಯಾರ್ದು ಹೊಕ್ಕೋತ್ ನೋಡೋಣ.
ನಿಂದ ಹೊಕ್ಕಿತ್ತಲ್ಲ ಮೊನ್ನೆ, ಮೊನ್ನೆ ಹೊಕ್ಕಿತ್ತಲ್ಲ, ಇನ್ನೊಂದ್ ಈಟ್ರಾಗ ಹೋದಾನ ನಮ್ಮವ.
ನಂದೇ ಆತಪ್ಪ,
ಅಕ್ಕತ್ತಲೆ ಮದ್ವಿ ಅಕ್ಕತ್ತೆ, ನಮ್ಮಪ್ಪ ಹೆಣ್ ನೋಡತಾನ, ಮದ್ವಿ ಆಗತ್ತತೆ ನೋಡಂತೆ.
ಆದಂಗ ಆತ್ ಬಿಡು.
ಅದಂಗ ಆತು, ನಾವ್ ನೋಡಿದಂಗ ಆತ್ ಬಿಡ. ಮೊನ್ನೆ ತುಳಸಿ ಮದ್ವಿ ಆತ.
ತುಳಸಿ ಮದ್ವಿ? ಯಾ ತುಳಸಿಲಿ?
ಏ
ಅದೇನೋ ಸದಾಶಿವ ಜ್ಞಾನ ಅಂದ್ರ ಅದೇನೋ ಅಂತಾರಲ್ಲ ಹಂಗ, ತುಳಸಿ ಅಂದ್ರ ತುಳಸಿ ಗಿಡದು ಮರ್ಯ.
ಆ ತುಳಸಿ ಲಗ್ನ ನಂಗದ್ ಯಾ ತುಳಸಿನೋ ಅನ್ನತ್ತೀನಿ ಹಂಗಾರ.
ಏ ನಿನ್ನಂತಿ ಯಾವಾಗ ಆಕತಿ ಆಮೇಲೆ.
ಅಕ್ಕತ್ತೆ ನೋಡ್ಕೋತ ಇರ್ರಿ.
ಅಲ್ಲೋಪ, ನೀ ನಮ್ ಕೂಡ ಅಡ್ಯಾಡಕ್ ಬರ್ತಿದ್ದಿನ, ನಿಮ್ಮಪ್ಪ ಕಾಲ್ ಮೇಲೆ ಬಿಡಿಲ್ಲ. ಹಾ
ಅವ್ರು ಬಡಿಯಾರು ಬಡಿತಿರ್ತಾರ, ಬೇಯಾರು ಬೈತಿರ್ತಾರ, ಹೊಡಿಯಾರು ಹೊಡಿತಿರ್ತಾರ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ಬಿಡ್ಲಿ.
ಸಣ್ಣ ಹುಡುಗರ ಗೆಳತನ ಮಾಡಿ ಅದೇನೋ ಅಂತಾರಲ್ಲ ಹಂಗ ಆಕೈತಿ. ಸುಮ್ಮನ ನೀನ್ ಹೊರಗ್ಯಾರ ಮೇಲೆ ಅಡ್ಯಾಡೋ ನಮ್ಮ ಮೇಲೆ ಬರ್ತಿದ್ದಿನ ಬಳಕಾರ.
ನನ್ನ ಹೊರಗ್ಯಾವ್ರು ಎಲ್ಲಾರು ದುಡ್ಯಾಕ ಹೋಗ್ತಾರಪ್ಪ, ನಮ್ಗ ದುಡ್ಯಾಕ ಆಗುದಿಲ್ಲ. ಯಾರು ಬರ್ತಾರ ನಮ್ ಜೋಡಿ?
ಈಗ ನಾಳೆ ನಾವ್ ಕೆಲ್ಸಕ್ಕೆ ಹಾಕಿದ್ವಿ ಅಂದ್ರ ಅವಾಗ ಏನ್ ಮಾಡವ?
ಈಗ ಊರಾಗ ಖಾಲಿ ತಿರುಗು ಮಂದಿ ನೀವ ಇಬ್ರ, ಮತ್ ನೀವ ಅಡ್ಡಾಡ್ಬೇಕಲ್ಲ ನಾನು ನಿಮ್ಮಲ್ಲಿ.
ನಾವ್ಯಾಕ ಖಾಲಿ ಇರ್ತೀವಪ್ಪ, ಕೆಲ್ಸ ಮಾಡಿ ಬಂದ್ ಕೂತಿರ್ತೇವ್ ನಾವ್ ಮನ್ಯಾಗ.
ಮಾಡ್ತಾರ ಮಾಡ್ತಾರ
ಹಾ
ಏ ನೀ ರಗಡ್ ಮಾಡಿರ್ತಿ ಬಿಡಪ್ಪ ನೀ.
ನೋಡೇನಿ, ಇಬ್ರು ಎಟ್ ಕೆಲಸ ಮಾಡ್ತೀರ ಅನ್ನೋದು ಗೊತ್ತೈತ ನನಗೆ.
ಏ ನಿಮ್ಮಪ್ಪ ಬರತ್ತ ನೋಡದ, ಯಾರನ್ನೂ ಕರ್ಕೊಂಡ
ಹೌದಲ್ಲಿ? ಏ ಅವನ ಮುಂದೆ ನೀ ಗುಟ್ಕಾ ತಿಂದು ಕುಳ್ಕೂತ ನಿಂದ್ರಾಕ ಹೋಗ್ಬೇಡ, ನಾನ ತಿನ್ನಿ ಅಂತ ಬೈತಾನ ನಾವು. ಬಸ್ ಸುಮ್ನ.
ನಮ್ಮ ಕಾಲ್ ಮೇಲೆ ಬಡ್ದ ನೋಡ್ವಿ.
ಬಾ ಬಾ ಹೇಳ್ತಾನ.
ಹೋಗು ಮೊದಲು ಇಲ್ಲಿಂದ ಬಾಳ ನಾವು.
ಏನ್ ಮಾಡತ್ತೀರಿ ಇಲ್ಲ?
ಯಾಕ ಪಿಕ್ ಏನಿಲ್ಲಪ್ಪ, ಹಂಗ ಕುಂತಿದ್ದು.
ಹಂಗ ಕೂತಿರಿ?
ಏ ಏನಿಲ್ಲ ಕಾಕ, ಏ ಏನಿಲ್ಲ ಕಾಕ.
ಏನ್ ತಿನ್ನತ್ತಿಲೆ? ಈ ಕರಿಗಂಟಿಗೆ ನಿಮ್ಮಲ್ಲಿ ಬೆಣ್ಣ ಹತ್ಬೇಡ ಅಂತ ಹೇಳ್ತಿರ ನಿನಗ. ನೋಡ ಅದನ್ನ ನೋಡ್ದ, ಅದ್ರ ಟೆಪ್ಪಿಗೆ ಅದನ್ನ ನೋಡದನ ಅಂತ ನಿಮ್ಮಲ್ಲಿ ಅದಕ್ ಬೆಣ್ಣ ಹತ್ತಿವಲ್ಲ ನೀ?
ದೋಸ್ತ್ರಪ್ಪ ದೋಸ್ತ್ರ ಅವ್ರ.
ಅಲ್ಲಿ ನಿನಗ ಮೂರು ಕತ್ತಿ ವಯಸ್ಸಾಗೈತೆ, ನಿನಗ ಮೂರ್ ಕತ್ತಿ ವಯಸ್ಸಾಗೈತೆ. ಅವ್ರಿಬ್ರು ದೋಸ್ತಿ ಮಾಡ್ತಾರ, ದೋಸ್ತಿ.
ಮತ್ ಯಾರು ನಾನು ನಿಂಬಲ್ಲಿ ಬರುದಿಲ್ಲ, ನಾನಾರ ಏನ್ ಮಾಡ್ಲಿ?
ಎಲ್ಲಾರು ದುಡ್ಕೊಂಡ್ ತಿನ್ನತಾರ ಅವ್ರು, ನೀನ್ ವಯಸ್ಸವ್ರ ಎಲ್ಲಾರು.
ನನಗೂ ಮದ್ವೆ ಮಾಡ, ನಾನು ದುಡ್ಕೊಂತಿತ್ತಾನ.
ಗಂಡ ನಿನಗ್ ಮದ್ವಿ ಮಾಡ್ಬೇಕಂತ ನಾನು ಇಲ್ಲಿ ನೋಡ, ಬ್ರೋಕರ್ ಬಸಪ್ಪ ನಾನು ಬಂದಾನ ನಿನಗ.
ಮದ್ವೆ ನನಗ
ಊರ ಮಂದೆಲ್ಲ ಓಡಿ ಬರ್ತೈತಿ.
ಖುಷಿ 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 ಖುಷಿ. ನೋಡ್ಲಿ ನಮ್ಮಪ್ಪ ಮದ್ವೆ ಮಾಡ್ಲತ್ತಿದ್ದಿ ನೋಡಿ, ಈಗ ಬ್ರೋಕರ್ ಕರ್ಕೊಂಡ್ ಬಂದಾನ. ಕೊಡ್ರಿ
ಏ ಮಾಡ್ಕೊ ಮಾಡ್ಕೊ ಮಾಡ್ಕೊ.
ಈಗ ಇವತ್ತ ಹೆಣ್ ನೋಡಕ್ ಹೋಗೋದೈತೆ.
ಹೋಗುದು ಇವತ್ತ.
ಹಾ, ಬಸಪ್ಪಣ್ಣ ಎಲ್ಲ ತಗೊಂಡ ಬಂದ್ಬಿಟ್ಟಾನು.
ನಡಿ ಹಾಗಾರ ಹೋಗುಣ, ಹೋಗೇ ಬಿಡೋಣ ಈಗ.
ನಡಿವಾ ನಡಿ. ಹಾ ಹಾ ನಡಿವ.
ಏ
ನಿನಗೇನಪ್ಪ ನಿನಗ ನೋಡಾಕ ತೋರಿಸಿ ಬಂದವ
ನನಗರಿ ಹೆಂಗೈತ್ರಿ ಹುಡುಗಿ?
ನಂಬರ್ 1 ಐತೆ.
ಸರ್ ಮಾಡ್ಬಾರ್ದಂಗ ನಡಿ ಬಾ.
ಫಕೀರನ ಮತ್ ನಾವು ಬರಾರ ಮತ್ತ ಹೆಣ್ ನೋಡಾಕ.
ಏ ಬ್ಯಾಡ್ರಲಿ, ನೀವ್ ಯಾಕಲ್ಲಿ?
ನೀನು ಸಟ್ ಆಗ್ಲಿಲ್ಲ ಅಂದ್ರ ನಾವ್ ನೋಡ್ತಾವ.
ನಡಿ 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 ನಡಿ. ಹೆಸರು ತಾವು ಬರ್ತಾರ.
ನಾನ್ ನಿಂಬಲ್ಲಿ ಬರೋಂಗಿಲ್ಲ. ನೀವು ಆಗಲೇ ಏನ್ ಮಾತಾಡಿದ್ರಿ? ನಿಂದ ಯಾವಾಗ ಮದ್ವೆ ಆಗ್ಬೇಕನ್ನತ್ತಿದ್ರಿ. ಈಗ ನೋಡ್ಲಿ ಬ್ರೋಕರ್ ಬಂದಾನ, ಬ್ರೋಕರ್ ನಮ್ಮಪ್ಪ ಕರ್ಕೊಂಡ್
ನಾನು ಬರ್ತೇನಪ್ಪ.
ನಡಿಲೇ
ಬಂದಾನ.
ಏ ಕಾಕ ಹಂಗೇನಿಲ್ಲ ಕಾಕ.
ಮನ್ಯಾಗ ಉಳಿ.
ಕಾಕ ಬಾ ಬಾ ಹೋಗುನ್ ಬಾ.
ನಡಿ ನಡಿ
ಬರಾಕ್ ಹೋಗ್ಬೇಡ್ರ ಅಲ್ಲಿ ನೋಡ್ರಿ ಮನ ಮತ್ ಬಂದ್ರಿ ಅಂದ್ರ.
ಎಷ್ಟು ಸ್ವಪ್ನ ಇರ್ಬೇಕು ನೋಡು.
ಹ್ಮ್ ಹ್ಮ್
ದಿನ ಬೆಳಕರ ನಮ್ ಕಡೆ ಬರ್ತಾನು, ಈಗರ ಮದ್ವಿ ಎಣ್ಣೆ ಫಿಕ್ಸ್ ಆಗೈತಂತೆ ಒಬ್ಬ ಬಿಟ್ಟುಂಟಾನು.
ಬಾರಲೇ.
ಹ್ಮ್
ಬ್ರೋಕರ್ ಏನ ಬ್ರೋಕರ್ ಏನ ನೋಡ ಹುಡುಗಿ ಹೆಂಗಿದಾಳಪ್ಪ.
ಪತ್ಲಾತೈತಿ ಓಪ, ಪತ್ಲಾತೈತೆ.
ಪತ್ಲಾ ಪತ್ಲಾ ಉಟ್ಕೊಂಡಾಳ ಏನು ಅನ್ನತ್ತ ನೋಡಪ್ಪ ಇವ.
ನಿನ್ನ ಎದಕ್ ಬೇಕಲ್ಲ? ನಿನ್ಗೆ ಎದಕ್ ಬೇಕು? ಹಾ, ಎದಕ್ ಬೇಕು ನನಗೆ? ಹಿರಿಯರ್ ಹಿರಿಯರ್ ಮಾತಾಡ್ಕೊಂಡಿರ್ತೇವ್ ನಾವ್.
ಅದ ಹುಡುಗಿ ಹೆಂಗ್
ಹುಡುಗಿಯ ನೋಡಿಕೇನಿ
ಹುಡುಗಿ
ಮತ್ತ್ಯಾಕ್ ಬಂದ್ರಿ ನೀವು? ಮತ್ತ್ಯಾಕ್ ಕಾಲ ಮರಿತು ಓಡಲೆ ನೀ ಯಾಕೆ ನಿಂತಿ ಹೇಳ.
ಯಾವ ಬೀರ್ ತಗೋರಪ್ಪ. ಬಾಯ್ಲಿ ಬಾಯ್ಲಿ ಅಂದ್ರ
ನಾವ ಬಿರ್ಲಿ
ಏ
ಇದೊಂದು ಅಲ್ಲ, ಇದು ಬಾಜು ಕರಿಮಂಗ್ಯನಂಗಿತ್ತಂದ್ರ
ನಾವೊಬ್ಬ ಕಾಕ, ನಾವೊಬ್ಬ
ಹಾ,
ನಾನು ಹುಡುಗಿ ನೋಡಕ್ ಚಂದ ಕಾಣ್ತಾನ, ಎದ್ ಕಾಣ್ತಾನ ನೋಡು ನಾನು ಅಲ್ಲಿ. ಅದ್ರ ಸಲುವಾಗಿ ಒಬ್ಬ ಇರ್ಲಿ.
ಹೌದೌದು, ಅದಕ್ಕರೆ ಇದು ಈಗ ಈ ಕಾಲ್ಮರಿ ಕಟ್ಟಿರ್ತಾರ ಹಂಗಿದ್ ಒಂದ್
ಕಾಕ, ನಾವ ಬಿರ್ಲ
ಆ ಇರ್ಲಿ,
ಕಟ್ಟೋಣ ಇರ್ಲಿ ಬಾ. ಈಗ ಹೊಸ ಮನಿ ಕಟ್ಸಿವ್ಲ ಕಾಲ್ಮರಿ ಕಟ್ಟಿರ್ತಾರಲ್ಲ ಹಂಗಿರ್ಲಿ ಇರ್ಲಿ ಬಾ.
ಆ ಹಂಗಿರ್ಬೇಕಿದೊಂದ. ಯಪ್ಪ ಹುಡುಗಿ ಚಂದ ಐತಿ.
ಸುಮ್ಮನೆ ನಡಿ, ಚಲೋ ಐತಂತ ಹೇಳ್ತತ್ಲ.
ಕಾಕ. ಹುಡುಗಿದು ಚಂದ ಇದ್ರ ಮತ್ ನಂಗೂ ತೋರ್ಸ.
ನಂಬಲ್ಲಿ ಒಣ್ಣ, ನಂಬಲ್ಲಿ ಒಣ್ಣಕ್ಕೆ
ನೀನು ಮಾತಾಡಕ್ ಹೋಗ್ಬೇಡ. ಬಾರಲ್ಲಿ ನಮ್ಮಪ್ಪ ಬಿಡ್ತಾನ ಕಾಲ್ಮರ್ಲೆ.
ಏನಂತ ಒಂದು
ಅದಕ್ಕೆ ಬಾ, ಸುಮ್ಮನೆ ಬಾ.
ಅವನೇ ಬಿಟ್ಟು ಬಿಸಿದುಲೇ
ಇದೇನು ಮೊದ್ಲಾಗ ಬರ್ದಂಗ ಬಿಡ್ತಿಪ್ಪ ಕಾಕ.
ಬಿದ್ಯದು ಹಾಕುವ ಮಲಯ ಹುಡುಗಿ ತಂದ ಅಲ್ಲಿ.
ಬಿಟ್ಟಿ ಹಾಕೋಣ.
ರಜನಿಕಾಂತ್ ಸ್ಟೈಲ್, ರಜನಿಕಾಂತ್.
ನಮಸ್ತೆ ರೀ ಕಲಾಪನ.
ನಮಸ್ಕಾರ, ಬರ್ರಿ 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 ಬರ್ರಿ.
ನಮಸ್ಕಾರ ರೀ ಕಲಾಪನ.
ಬರ್ರಿ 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 ಬರ್ರಿ, ಕುಂದ್ರ.
ಯಪ್ಪ, ನನಗ ಹುಡುಗಿ ಓಕೆ.
ಇನ್ನ ನೋಡ್ಬೇಕು ಇದ್ದಾವಲ್ಲ ಅಲ್ರಿ. ಹುಡುಗಿ ಅಪ್ಪ ನೀವ ಮತ್ತ ಏನು ಹುಡುಗಿ ಅಪ್ಪ ಅದ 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 ಏನೋ ತೆಗ್ಗ ತೆಗದ ಕುಡಿ ಕುಡಿಸ್ಯಾರನ
ಹ್ಞೂ, ಹುಲಿಗೆ ಅಪ್ಪ, ಹುಲಿ ಅಪ್ಪ. ಅಯ್ಯೋ ಮಯ್ಯ, ಗಪ್ಪು ಉಂಟ.
ಇವ್ರದ ಅಟ್ಟದನವ
ಏನನ್ನತ್ತಾರ ಬೀಗ್ರಿ?
ಮಾಮೂಲ ಚಲೋ ಕುಂಟಾನಂತ.
ಅಲ್ರಿ. ಹುಡುಗಿ ಅಪ್ಪ ಇಟ್ಟದಾನ, ಮತ್ತೆ ಹುಡುಗಿ ಎಟ್ಟಿರ್ಬೇಕ?
ಗಪ್ಪ ನೋಡ್ಯಾ ನೋಡ್ರಿ.
ಹುಡುಗಿ ಹೆಂಗದಾಳಂತೆಪ್ಪ? ನಾವು ನೋಡ್ದು ನಾವಿಬ್ರು ಅದಕ್ಕದ ಇಲ್ಲ ಸುಮ್ ಕುಡ್ರ ಮಗನ, ಸುಮ್ ಕುಡ್ರದ ಮಾಡಿ.
ಅಲ್ಲಪ್ಪ, ನನಗ ಹುಡುಗಿ ಓಕೆ.
ಹುಡುಗಿ ಓಕೆ ಅಲ್ಲಿ ಇವತ್ತು ನೀನ್ ಮನಿ ಕರ್ಕೊಂಡ್ ಬಂದವ, ನಿನಗೆ ಹೆಂಗ್ ಹುಡುಗಿ ಓಕೆ ಹಾಕಾಳ್ಳೆ? ಹುಡುಗಿ ಯಾವಾಗ ನೋಡಿನಿ?
ಮನಿ ಚಂದ ಐತಂದ್ರ ಹುಡುಗಿ ಚಂದ ಇರ್ತಾಳಪ್ಪ.
ಮನಿ ಚಂದ ಇದ್ರ ಹುಡುಗಿ ಹಂಗ ಚಂದ ಇರ್ತಾಳೆ. ಸುಮ್ ಕುಡ್ರ.
ಏ ಕಾಕ, ನೀವು ಬ್ಯಾಡ ಅಂದ್ರ ನಾ ಮಾಡ್ಕೋತ ತಗೋನಿ.
ಎದ್ದಿ ಮೇಲೆ ಹೋಗ್ತೀನಿ.
ಸುಮ್ ಕುಡ್ರ ಅಂತೇಳಿ ಇದಕ್ಕ ಅವ್ನ್ ಕರ್ಕೊಂಡ್ ಬರ್ಬೇಡ ಅಂತ ಏನ ಕರ್ಕೊಂಡ್ ಬೈತಿಲ್ಲ ಅವ್ನು ಓದಿ ಬಂದ ಅವ್ನು. ಸುಮ್ ಕುಡ್ರ ಇಟ್ಟ ರಾಮ್. ನಮಸ್ಕಾರ ರೀ.
ಬೇಗ ಹಂಗ ಹುಡುಗಾಟ ಕೇಳಾಟಿದ್ದ ಅವ್ರ.
ಹೌದ್ರಿ, ನಿಮ್ ಕಡೆ ಮಳೆ ಬೆಳೆ ಹೆಂಗೈತ್ರಿ?
ಹುಡುಗಿ ಹಂಗ ಎಲ್ಲ ಸುಖ ಆಗೈತಲ್ಲ,
ಹಾ, ಉಳಿಯೋದು ಹಾಕಿದ್ರಲ್ಲ.
ಫುಲ್ ಜಬಲ್ ಅಲ್ಲಿ.
ಹೌದ್ರಿ, ಇದ್ರಾಗ ಆಗು ಹುಡುಗಿ ಆದ್ರೆ
ನಾನ
ಕುಳ್ಳು ಮಳೆಯ ಹೇಳ್
ಕುಂಡ್ರಿ ಮಗನ, ಕುಂಡ್ರಿ.
ಕುಂಡು ಮಳೆ ನಾ ಹೇಳ್ ನನ್ ಯಾಕಂದ್ರೆ
ಏ ಏ ಇಬ್ರು ಬರತ್ತಾರ, ಹಾಕರ್ ಹಾಕರ್ ಯಾರು ಅದ್ರಾಗ?
ಏ ಕಲಾಪನ ಟಪ್ ಒಟ್ಟ ತಿಳಿಬಾರ ಇವ ಹುಡುಗ
ಇವ್ ಒಬ್ಬನ ಹುಡುಗ.
ಇವ ಹುಡುಗ. ಮತ್ ಅವ ಯಾರ?
ಏ ಇದ್ರ ದೋಸ್ತ
ಅವ ಹಿಂಬಾಲಿ ಬಂದಾರ.
ದೋಸ್ತ್ ದೋಸ್ತ್ ದೋಸ್ತ್.
ಮತ್ ಅವನ ಹಾಕಳತ್ ಬರತ್ತಲ್ಲ ಅದ.
ಅವನು ಜಾರಿ ಸುದಿತಾನ ಅವನ. ಬೇಗರ ಏನ್ ತಲೆ ಕೆಲ್ಸ ಹಾಕ್ಬಿಡ್ರ ಅವ್ನು ಜಾರಿ ಜಾರಿ ಸುದಿತಾನ ಅವ್ನು. ಕರಿ ಬಿಡಿಸಿಕಂತ ಅವ್ನು. ಸುಮ್ ಕುಡ್ಲೆ ಕರಿಮ, ಸುಮ್ ಕುಡ್ರ ಅಂತ ಹೇಳಿ ಅವಂಗ. ನೀವು ಮಾತಾಡ.
ಹುಡುಗನ್ ಕಲಿತಾಡ ಕಲಾಪನ.
ಕರ್ಸೋರ್ ಕರ್ಸೋನ್ರಿ. ಹುಡುಗ ಏನ್ ಮಾಡ್ತಾನ್ರಿ?
ಹುಡುಗ 2 ಎಕರೆ ಜಮೀನ್ ಐತ್ರಿ.
ಏ
2 ಎಕರೆ
2 ಎಕರೆ ಐತ್ರಿ ನಾವು
ಕೇಡ್ ಭೂಮಿ ಐತ್ರಿ 2 ಎಕರೆ. ಇನ್ನು 18 ಎಕರೆ ನೀರಾವರಿ ಭೂಮಿ ಐತ್ರಿ.
ನಮ್ಮದಿಲ್ಲ ಐತ್ಲಿ ನೀರಾವರಿ ಭೂಮಿ ಇರೋದು 2 ಎಕರೆ ಆದ್ರ ಏನ್ ಬೆಳೆದ್ರ ನಾವ?
ಹೊಳಿ ಬುಡಕ್ ಐತಿ ಗಪ್, ನಿಂಗೆ ಗೊತ್ತಾಗುಲ್ಲ. ಹೊಳಿ ಬುಡಕಿಂದ ಯಾರ್ದ ನಮ್ದಾದ.
ಸುಮ್ ಹೇಳ್ಬಾರ್ದಲ್ಲಿ.
ಮತ್ತೆ ಒಂದು ಬೋಡಿ ಜನ ಐತ್ರಿ.
JCB ಎಲ್ಲೈತ್ರಿ ನಮ್ಮದಿಲ್ಲಿ JCB?
ಹಾ,
ಹುಡುಗರು ಆಡೋ ಸೈತಿರಿ ನಮ್ಮ ಮನ್ಯಾಗ.
ಬಿಲ್ಡಪ್ ಕೊಡ್ಬೇಕು, ನೀನು ಗೊತ್ತಾಗಲ್ಲ ಸುಮ್ಮನೆ ಕುಂದ್ರ. ಬಿಲ್ಡಪ್ ಕೊಡ್ಬೇಕ, ಅದೈತಿ ಇದೈತಿ ಅಂತ ಹೇಳ್ಬೇಕ.
ಹಾ ಹೌದ್ ಹೌದ್ರಿ, JCB ಐತ್ರಿ.
ಕಾರು ಬುಕ್ ಮಾಡಿದ್ವಿ ಮನೆ ದೀಪಾವಳಿಗೆ. ಅದ ಏನಾತ್ರಿ, ಸ್ವಲ್ಪ ಮಿಸ್ಟೇಕ್ ಆಗಿ ಕಾರ್ ತರಕ್ ಆಗ್ಲಿಲ್ಲ. ಈ ಸಲ ಕಾರ್ತಿಕ್ ತಗೊಂಬಂದ್ ಬಿಡ್ತಾರ ಕಾರ.
ಅಯ್ಯೋ ಕಾರ್ ತಗೋತಿಲ್ಲ, ಒಂದ್ ಸೈಕಲ್ ತಗೋ, ಸೈಕಲ್ ತಗೋಕ್ ರೊಕ್ಕ ಇಲ್ಲ ನಮ್ ಕಡೆ.
ತಗೋತನ ಗೊಪ್ಪನು, ನಿನಗ್ ಗೊತ್ತಾಗಲ್ಲಪ್ಪ. ಅಂದಂಗ ಹುಡುಗಿ ಕರ್ಸಲ್ಲ.
ಕರ್ಸೋದು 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 ಅದು ಹುಡುಗ ಮನಸ್ಸಿ ಒಂದಪ್ಪ ನಮಗ.
ಹಾ
ಮನುಷ್ಯ ಬಣ್ಣತ್ತ, ಮನುಷ್ಯ ಬಣ್ಣತ್ತ.
ಅಂದ ಹುಡುಗಿ ಮಾತು ಕೇಳೋಣ.
ಕೇಳೋಣ ಕರ್ಸುದ.
ಕರಸ್ರಿ ಕರಸ್ರಿ.
ಹಾ, ಯವ್ವ ಮಗಳೇ, ಯವ್ವ ಮಗಳೇ, ಬಾವ ಇಲ್ಲಿ. ಬಾಯ್ ಬಾಯ್.
ಬಾಲು ಪಕ್ಕಿರ ಬಾರು.
ಮುಂದೆ ಬಾ.
ಹುಡುಗಿ ಓಕೆ, ನಂಗೆ ಹುಡುಗಿ ಓಕೆ.
ನಾ ಹಿರಿಯರು ಮಾತಾಡ್ತಾ ಸುಮ್ ಕುಂಡ್ರ ಮಕ್ಕಳ.
ಅಂದಂಗ ನಿನ್ನ ಹೆಸರೇನವ?
ಹೆಸಲ
ಭೀಮವ್ವ.
ಭೀಮವ. ಎಷ್ಟು ಮಂದಿ ಅದೇ ನೀವ? ಎಷ್ಟು ಮಂದಿ ಅದೇ?
ಹುಡುಗರ ಅಕ್ಕ ತಂಗಿ ಅಕ್ಕ ತಂಗಿ ಕೇಳ್ತಾನ.
ನಾನು ಒಬ್ಬಾಕಿನ ಮಗಳ್ರಿ.
ಸಾಲಿ
ಸಾಲಿ ಸಾಲಿ ಸಾಲಿ.
ಹಾ ಆಗೇತ್ರಿ, ಡಿಗ್ರಿ ಆಗೇತ್ರಿ.
ಅಡ್ಗೆ ಪಲ್ಗೆ ಮಾಡ್ತಲ್ಲ?
ಅಡಿಗೆ ಅಡಿಗೆ
ಅಪ್ಪ ಏನ್ ಅನ್ನತ್ತ ನಾವು?
ಅದ್ ನನಗ ತಿಳಿವಾತ ಯವ್ವ.
ಅಡಿಗೆ ಅಡಿಗೆ ರೀ, ಅಡಿಗೆ ಮಾಡಾಕ್ ಬರ್ತೈತಲ್ಲ ಅಂತ ಕೇಳ್ತಾರ ಅವ್ರ.
ಬರಲ್ರಿ, ಅಡ್ಗಿ ಮಾಡಕ್ ಬರಲ್ರಿ.
ಏ ನಡಿತೈತ್ರಿ, ಅಡಿಗೆ ಮಾಡಕ್ ಬರ್ಲಿಕ್ ನಡಿತೈತ್ರಿ. ನಂಗ್ ಮಾಡಕ್ ಬರ್ತೈತೆ ತಗೋರಿ. ಅಕಸ್ಮಾತ್ ಮಾಡಕ್ ಬರ್ಲಿಕ್ಕೂ ಹೋಗಿ ಜೊಮ್ಯಾಟೋದಿಂದ ತಗೊಂಬಂದು ನಿಮ್ಗೆ ತಿನ್ನಿಸ್ತಾರ.
ಅಲ್ಲಿ ನಿನಗ ನನಗ ಮನ್ಯಾಗ ಮಾಡಿ ಹಾಕಾವ್ರಿಲ್ಲ, ಜೊಮ್ಯಾಟೋದಿಂದ ತರ್ತಾನ ಕಿಸುಬಾಯಿ.
ಕಲ್ಕೋತಾಳ ಬಿಡಪ್ಪ ಮುಂದೆ.
ಆಕಿ ಮಾಡಿ ಹಾಕ್ತಾಳಂತಾನ ನಿನಗ್ ಮದ್ವಿ ಮಾಡತ್ತಾನ.
ಮದ್ವೆ ಆದ್ಮೇಲೆ ಕಲ್ಕೋತಾಳ ತಗೋ. ಇದು ಗೊತ್ತಾಗಲ್ಲ, ಸುಮ್ಮನೆ ಕುಂದ್ರ. ನಂಗ್ ನಡಿತೈತೆ ತಗೋರಿ.
ಹ್ಮ್.
ಹಾ ನಡೀತೈತೆ ನಡೀತೈತೆ.
ಹುಡುಗ ಒಪ್ಪಿಗೆ ಇಟ್ರಿ ಹುಡುಗಿ. ಮಗಳಿಗೂ ಕೇಳಲ್ಲ, ಹುಡುಗ ಒಪ್ಪಿಗೆ ಅಲ್ಲ ಅಂತ.
ಏನವ ಯವ್ವ ಮಗಳ, ಹುಡುಗ ಒಪ್ಪಿಗೆ ಅದಲ್ಲ?
ಅಪ್ಪ ನೀವ್ ಹೆಂಗ ಅಂತೀರಿ ಹಂಗ.
ಮತ್ತೆ ತಲ ಮಾಡೋದ್ ಬಿಡ್ರಿ. ನಿಮ್ ಹುಡುಗ್ಗೆ ನಮ್ ಹುಡುಗ ಇಷ್ಟ ಆಗ್ಯಾರ, ನಮ್ ಹುಡುಗ ನಿಮ್ ಹುಡುಗ ಇಷ್ಟ ಆಗ್ಯಾಳ, ಮತ್ ವಾಲ್ಗ ಊದಿಸ್ಬಿಡುಲ್ಲ.
ಹಾ ನೋಡ್ರಿ ಅತ್ತಾರ,
ಹಾ ಏ ನೀವು ನಮ್ ತೊಡಿನ ಇರ್ತೀರಿ.
ಮತ್ತ ಮಗ ನಮ್ಮನ್ ಮಾಡ್ತಿತ್ತಲ್ಪ. ಹಾ, ಮತ್ತ
ಚಲೋ ಮೂರ್ತ ನೋಡ್ರಿ. ನೋಡಿ ಇದನ್ ಮಾಡ.
ಬರ್ರಿ
ಬರ್ತಾವ್ರಿ ಹಂಗಾರ ಕಲಾಪನ.
ಬರ್ತೇವ್ರಿ ಹಂಗಾರ.
ಹಾ ಬರ್ತ.
ಮಾವಾರ ಬರ್ತಾವ್ರಿ.
ಹಾ ಬರ್ರಿ.
ಬರ್ತಾವ್ರ ಕಲಾಪನ.
ಹಾ ಬರ್ರಿ ಬರ್ರಿ.
ನೋಡ್ರಲೇ, ಮದ್ವಿ ಫಿಕ್ಸ್ ಆಗೋಲ್ಲ ಅನ್ನತ್ತೀರಿ ಆತಲ್ಲ.
ಆತು.
ಏನಂತ ತಿಳ್ಕೊಂಡಿರಿ ನೀವು?
ಅಲ್ಲಪ್ಪ, ಅವತ್ ನೋಡಾಕ್ ಹೋಗುವಾಗ ನಾನು ಬಿಟ್ಟು ಅವನ ಕರ್ಕೊಂಡ್ ಹೋದಿಲ್ವ?
ನಿಮ್ ಬದ್ಮಾಸಕ್ ಬರಬೇಡ ಅಂದ್ರೆ ಕೇಳಲಿಲ್ಲ ಯಾವ. ನೋಡತ್ತ ತಗೋ, ಈಗ ಮತ್ತೆ ಹೆಂಗಾರ ಹುಡುಗಿ ಫಿಕ್ಸ್ ಆಗೈತೆ. ಈಗ ಮುಂದಿನ ವಾರ ಹೊಟ್ಟೆ ಹುಡುಗಿ ನೋಡಾಕ ಮತ್ತೊಮ್ಮೆ ಹಂಗ ಮಾತಾಡ್ಸಿ ಬರ್ದ. ನೀನು ಬರುತ್ತೆ ಯಾವಾಗ ನಾನು ನಿಮ್ಮಲ್ಲಿ.
ಆದ್ರ ಇನ್ನೊಂದ್ ಮಾತು ಹೇಳ್ತಾನ ಕೇಳಿಲ್ಲ, ಮದ್ವಿಗ್ ಮಾತ್ರ ಡಿಜೆ ಹಚ್ಚಬೇಕ.
ಹಾ ಹೇಳ.
ಬೆಳಗಾವ್ ಮೌಲಿ ಸೌಂಡ್ ತೋರ್ಸುನ್ ಮತ್ತ ಹಂಗ ಡಿಚ್ಚಕ್
ಹಾ,
ಏನ್ ಒಟ್ಟ ಗಿಚ್ ಆಗ್ಬೇಕ್ಲೇ, ಗಿಚ್ ಆಗ್ಬೇಕ.
ಡಿಚ್ಚಕ್ ಅಂತೇಳ.
ಹವಾ ಹವಾ.
ತಗೋಣ ಮಾಡೋನು. ಅವತ್ತದು ನಾನು ಏನಾರ ಬಿಟ್ಟು ಎಲ್ಲ ರೌಂಡ್ ಕುಂತ್ರಪ್ಪ.
ಯಾರೋ ಯಾ ಸಂಗೀತ ಸಾಹಿಬ್ ನೀವು? ಏ ಹಲೋ ಬರ್ರಿ.
ಏನ್ರಪ್ಪ ಏನ?
ಏನ ಸಂಗೀತ ಸಾಹೇಬ್ರೇನರಿ?
ಏ ಸಂಗಿಂದ ಅಲ್ಪ, ನಾ ತಹಸೀಲ್ದಾರ್ ಆಫೀಸಿಂದ ಬಂದಾನ.
ಹೌದ್ರಿ?
ಹಾ,
ಈಗ ಎದ್ರ ಸಲುವಾಗಿ ಬಂದಿರಿ?
ಅಂದ್ರ ಈಗ ಗೋರ್ಮೆಂಟ್ ದಿಂದ ಒಂದ ಹೊಸ ಯೋಜನೆ ಬಂದೈತೆ, ಬಡವ್ರಿಗೆಲ್ಲ ಒಂದ್ ಒಳ್ಳೇದಾಗುವಂತ ಯೋಜನೆ ಬಂದೈತೆ ಅದ.
ಏನ್ರಿಪ್ಪ ಅದ?
ಅದ್ರ ಸಂಬಂಧ ಊರಾಗ ಎಷ್ಟ್ ಮಂದಿ ಬಡವ್ರು ಅದಾರು ಅವ್ರಿಗೆ ಡೀಟೇಲ್ಸ್ ಎಲ್ಲ ತಗೋಬೇಕಂತ ಕಳ್ಸ್ಯಾರ.
ಏನ್ ರೊಕ್ಕ ಪಕ್ಕ ಅದು ಕೊಡ್ತಾರಲ್ಲ ಮತ್ರಿ ಅವ್ರ?
ಏ ರೊಕ್ಕ ಎಲ್ಲಾ ಸೀದಾ ಅಕೌಂಟ್ಗೆ ಜಮಾ ಹಾಕಿದ್ರ ಅಂತ ಯೋಜನೆ ಐತ್ರಿ ಅದ.
ಊರಾಗ ಯಾರು ಬಡವ್ರು ಅದಾರ ಅವ್ರು ಹುಡುಕಾತೀರಿ ಅಲ್ರಿ?
ಹಾ ರೀ.
ಕಣ್ ಮುಂದೆ ನಾನಾ ಕಾಣತ್ತಾರ ಕಾಣಿಸುವಲ್ಲ ನಿಮಗ್ ಬಡವ?
ನಾವ್ ಹೆಂಗ್ ಕಾಣತ್ತಾರ ಕಣ್ಣಿಗ್ ನಿಮಗ?
ಬಡ್ರ ನೀವ?
ಹೌದ್ರಿಪ್ಪ.
ಬಾಳ ಬಡವ್ರ.
ನನಗೇನ್ ಹಂಗ ಅನಸಾತ್ ನೋಡ್ರಿ, ಬಿಲ್ಡಪ್ ರಾಜಾಗಳು ಅಂತ ಅನ್ಸತದ್ರಿ.
ಏ ಹಂಗೇನಿಲ್ರಿ.
ಹಾ ಹಾ
ಈ ಟಿ ಶರ್ಟ್ 50 ರೂಪಾಯಿ ಟಿ ಶರ್ಟ್, ರೋಡ್ ಮೇಲಿನ ಟಿ ಶರ್ಟ್ ರೀ. ಈ ಪ್ಯಾಂಟ್ 75 ರೂಪಾಯಿ ಪ್ಯಾಂಟ್ ರೀ, ರೋಡ್ ಮೇಲಿಂದ್ರಿ.
ಹಾ ಕರ್ನ. ಹಾ ಹಾ ಹಾ
ಈ ಚಪ್ಪಲ 25 ರೂಪಾಯಿ ಇದೇವ್ರಿ. ನೋಡಾಕಷ್ಟ ಶೋಕಿ ಕಣ್ಣಾಗ ಕಾಣ್ತವ್ರಿ, ಒಳಗಡೆ ಏನು ಇಲ್ರಿ.
ಹೌದನ? ಅಂದ್ರ ಅಂದ 5 ಮಂದಿಗೆ ಅಷ್ಟ ಬಂದೈತಿ ಅದ. ಸುಮ್ನೆ ನೀವ 3 ಮಂದಿ ಯಾರಿ ಮತ್ತೆ ಊರಾಗರ ಯಾಕೆ ಹೋಗಿಲ್ಲ?
5 ಮಂದಿಗೆ ಇವ್ರಿಬ್ರದ್ದು ಬ್ಯಾಡ್ರಿ, ಇವ್ರಿಬ್ರು ಚಲೋ ಅದಾರ.
ಹಾ ಹಾ
ಯಾಕ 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 ನಾವ್ ಹೆಂಗ್ ಕಾಣತ್ತೇವ?
ನಾನ್ ದೊಬ್ಬದ್ ಬರ್ಕೊಂಡ್ಬಿಡ್ರಿ.
ಏ ಆಧಾರ್ ಕಾರ್ಡ್ ನಂಬರ್ ಹೇಳ್ರಿ ನಿಮ್ದ.
ಪಕ್ಕಿಯ ಆಧಾರ್ ಕಾರ್ಡ್ ನಂಬರ್ 730494.
ಹಾ ಹ್ಮ್ ಹ್ಮ್ ಹಾ ಹಾ ಹೊಲ ಎಟ್ಟೈತಿ?
ಹೊಲ ರೀ 2 ಎಕರೆ ಐತ್ರಿ, ಎದಕ್ಕೂ ಉಪಯೋಗ ಇಲ್ರಿ, ಬರೇ ಪಿಕ್ಜಾಲಿ ಕಡ್ಡಿ ಬೆಳಿತಾರ ಅದ್ರಾಗ.
ಹಾ ಹಾ 2 ಎಕರೆ.
ಅದು ಹೆಸರುಗಟ್ಟ 2 ಎಕರೆ ರೀ.
ಹಾ
ಅದ್ರಾಗಂತೂ ಏನೇನು ಬೆಳಿ ಬೆಳೆಯಂಗಿಲ್ರಿ, ಬರೇ ಅಲ್ಲಿ ಪಿಕ್ಜಾಲಿ ಕಡ್ಡಿ ಬೆಳಿತಂದ್ರಿ ಎದಕ್ ಹೊಲಕ್ ಹೋಗುದ್ರಿ ಅಲ್ಲಿ?
ನೀವೇನ್ ಹೊಲಕ್ಕತಿ ಹೋಗಂಗಿಲ್ಲ ಹಂಗಾರ?
ಬರೇ ಕುರಿ ಆಡ ದನ ಮೇಸಾಕ್ ಬಿಟ್ಟು ಬಿಟ್ಟಿರ್ತಾರೆ.
ಹಾ ಹಂಗಂದ್ರ ಅಂದ್ರ ನೀವ್ ಹೊಲಕ್ ಹೋಗಂಗಿಲ್ಲ, ಅದಕ್ಕ ಬೆಳದ್ ಬಿಟ್ಟಾವ.
ಮತ್ ಏನ್ ಮಾಡುದ್ರಿ, ಏನು ಬೆಳಿದಿಲ್ಲ ಅಲ್ರಿ ಅದ್ರಾಗ.
ಹಾ ಗಾಡಿ ಐತಿ ಏನ್ ಟ್ರ್ಯಾಕ್ಟರ್ ಐತಿ ಅದಾವನಪ್ಪ?
ಟ್ರ್ಯಾಕ್ಟರ್ ಎಲ್ಲಿ ಟ್ರ್ಯಾಕ್ಟ್ರಿ? ಹೊಲ ಇದ್ರೆ ಟ್ರ್ಯಾಕ್ಟರ್ ತಗೋಬೇಕ, ಇನ್ನು ಹೊಲಾನ ಇಲ್ಲ, ಇರೋದು 2 ಎಕರೆ ಕಂಟಿ ಬಾಳ ಕುಂದ್ರತ, ಈ ಟ್ರ್ಯಾಕ್ಟರ್ ಎದಕ್ ತಗೊಳದ್ರಿ?
ಟ್ರ್ಯಾಕ್ಟರ್ ಜೀರೋ ಹಾಕ್ಲಂಗಾರ?
ಟ್ರ್ಯಾಕ್ಟರ್ ಜೀರೋ ಹಾಕ್ರಿ.
ಹಾ JCB.
JCB ರೀ, ಮೈನ್ ಜಾತ್ರೆಯಾಗ ಒಂದ್ ತಗೊಂಡ್ ಬಂದಿನ್ರಿ.
ಹಾ
ನಮ್ ಬುಡ್ಡಾನ್ ಮಗಳದಾಳಲ್ರಿ ಹರ್ಷಿ, ಬಂದ್ ಮುರಿದ್ ಹೋಳ್ರಿ ಅದನ್ನ.
ಹಾ ಹಾ ನೋಡ ಇರ್ಬೇಕ್ ನೋಡ್ JCB ಐತಿ ಏನಾರ.
ಆ ಮುರ್ದದ್ ಐತ್ರಿ.
ಹಾ ಕರೆ ಕರೆ ಏನಿಲ್ಲ.
ಕರೆ ಕರೆ ಇಲ್ಲಿ ತರುಣ್ರಿ JCB. ಏನ್ ಕೇಳ್ತಾರ ಸಾಹೇಬ್ರು?
JCB zero. ಕಾರ್ ಗಾಡಿ ಐತಿ?
ಕಾರ್ ಗಾಡಿ ಬುಕ್ ಮೊನ್ನೆ ಆನ್ಲೈನ್ ಒಳಗ ಒಂದು ಬ್ಲೂಟೂತ್ ಬುಕ್ ಮಾಡೀನ್ರಿ.
ಹ್ಮ್ ಹ್ಮ್ ಹಾ ಹಾ
ಮೀಶೋದ ಮನಿಗೆ 2 ಸಲ ಬಂದ. 200 ರೂಪಾಯಿ ಅಂದ್ರೆ ಬ್ಲೂಟೂತ್ ಅದಕ್ಕ.
ಹಾ
ನನ್ನ ಕಡೆ ಇರುವ 200 ರೂಪಾಯಿ, 50 ರೂಪಾಯಿ ನಾಳೆ ಕೊಡ್ತಾನೆ ಕೊಡು ಅಂದ್ರೆ ಕೊಡಕ್ ತಯಾರಿಲ್ಲ. ಕಡೆಗೂ ಕೊಡ್ಲಿಲ್ಲ ಅವ. ಹಾಳಾಗ ಹೋಗ್ಲಿ ಅಂತೇಳಿ 50 ರೂಪಾಯಿ ಹಾಕಿ ಇವು ತಗೊಂಡ.
ಹಾ ಹಾ
ಈಗ ಸದ್ಯಕ್ಕೆ ಇವನ್ ಕಡೆನೇ ಐತದ.
50 ರೂಪಾಯಿ ಮುಟ್ಟಿದ ಮೇಲೆ ಹೊಳ್ಳಿ ತಂದು ಕೊಡವ ಅಂತ ಅನ್ಕತ ನಾವು.
ಹಂಗಂದ್ರ ಈಗ ನೀವ್ ಹೇಳಿದೈತಿ ಏನು ಇಲ್ಲ ನಿಮ್ ಕಡೆ?
ಏನೇನು ಇಲ್ರಿ.
ಹೊಲಾನು ಇಲ್ಲ, ಮನಿನೂ ಇಲ್ಲ, ಕಾರ್ ಗಾಡಿ ಇಲ್ಲ, JCB ಇಲ್ಲ, ಏನು ಇಲ್ಲ ಇಲ್ಲ ಒಟ್ಟ ಜೀರೋದಾಗದಿರಿ ನೀವ.
ಇಲ್ಲ. ಇಲ್ಲ. ಇಲ್ಲ ಇಲ್ಲ. ಇಲ್ಲ ಇಲ್ಲ. ಏನೇನು ಇಲ್ರಿ. ಕಡು ಬಡವ ಈ ಊರಾಗ ಅಂದ್ರ ನಾನ ರೀ.
ನೋಡ್ರಿ ಮತ್ತ ಸುಳ್ಳತಿ ಹೇಳಿರ ಗೋರ್ಮೆಂಟ್ ಇಂದ ಪುಕ್ಸಟಿ ಸಿಗ್ತದ ಅಂತ ಸುಳ್ಳು ಹೇಳಿರ್ ಬರೋದನ ಇಲ್ಲ.
ಸತ್ಯ ಹರಿಶ್ಚಂದ್ರನ ಮನಿ ಬಾಜುಕ ನಮ್ಮ ಅಜ್ಜನ ಮನಿ ಇತ್ತಂತ್ರಿ. ಹಿಂಗಾಗಿ ಸುಳ್ಳು ಹೇಳುದಂದ್ರ ನಮ್ಮ ಮನೆತನಕ್ಕ ಒಟ್ಟೆ ಗೊತ್ತಿಲ್ರಿ.
ಪಕ್ಕಾ ಇದ ಲಾಸ್ಟ್ ಸಹಿ ಮಾಡ್ಬಿಡ್ಲಿ?
ಪಕ್ಕಾ ರೀ. ಸಹಿ ಮಾಡ್ಬಿಡ್ರಿ, ಏನು ಇಲ್ಲ ಅಂತ ಹೇಳ್ಬಿಟ್ಟು ಸಹಿ ಮಾಡಿಬಿಡ್ರಿ.
ಆತು, ಸಹಿ ಮಾಡೇ ಬಿಡ್ತಾನೆ. ಹಲೋ ಹಲೋ ಕಲಾಪ್ ಮಾವ. ಹಾ, ಮೊನ್ನೆ ಭೀಮವ್ಗ ನೋಡಾಕ್ ಬಂದಿದ್ರಲ್ಲ, ಆ ಹುಡುಗನ ಕಡೆ ಏನೇನು ಇಲ್ಲ, ಹೊಲ ಇಲ್ಲ, ಮನಿ ಇಲ್ಲ, ಗಾಡಿ ಇಲ್ಲ, ಕಾರ್ ಇಲ್ಲ, ಏನು ಇಲ್ಲ, ಜೀರೋದಾಗ ಅದಾನವ, ಊರ್ ಉಡಾಪ್ ಇದ್ದಂಗ ಅದಾನು. ಆ ಮದ್ವಿ ಕ್ಯಾನ್ಸಲ್ ಮಾಡ್ಬಿಡದನ. ಹಾ ಹಾ ಆಯ್ತು, ಬಂದ್ ಬರ್ತಾನ, ಮನಿಗೆ ಬರ್ತಾನ ಈಗ. ಹಾ ಆಯ್ತು.
ಅಯ್ಯೋ ಕರ್ಮವೇ, ಅವ ಸರ್ಕಾರಿ ಸಾಹೇಬ ಅಲ್ಲಲೇ. ನಾ ನಿನ್ನೆ ನೋಡಾಕ್ ಹುಡುಗಿ ನೋಡಾಕ್ ಹೋಗಿನಲ್ಲ, ಅವ್ರ ಮಾವ ಅವ. ನಾ ಹೆಂಗ ಅದಾನ ಅಂತೇಳಿ ಚೆಕ್ ಮಾಡಾಕ್ ಬಂದಾನ್ರಲೇ.